ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಬಿಜೆಪಿಯಲ್ಲಿ ಧಗಧಗ ಪರಿಸ್ಥಿತಿ, ಬೆಂಕಿ ಉರಿತಾ ಇದೆ. ಬಿಜೆಪಿ ವಿರುದ್ಧ ಕೇಸರಿ ಕಾರ್ಯಕರ್ತರು ಕೊತ ಕೊತ ಅಂತ ಕುದೀತಾ ಇದ್ದಾರೆ. ಕೇಸರಿ ಪಡೆಯಲ್ಲಿ ಎದ್ದಿರುವಂತಹ ಸುನಾಮಿಗೆ ಬಿಜೆಪಿಯೇ ಶೇಕ್ ಶೇಕ್. ಕಮಲ ಪಡೆಯಲ್ಲಿ ಉರಿ ಬಿಸಿಲನ್ನೂ ಮೀರಿಸುವಂತಹ ಬೆಂಕಿ ಕಂಡು ಬರ್ತಾ ಇದೆ. ಬಿಜೆಪಿಗೆ ಸಾವಿರ ಸಾವಿರ ಕಾರ್ಯಕರ್ತರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ನಾಯಕರೇ, ಕೇಂದ್ರದ ಬಿಜೆಪಿ ನಾಯಕರೇ, ಈ ಕಡೆ ಗಮನ ಹರಿಸಿ. ಬಿಜೆಪಿ ಕೇವಲ ಒಬ್ಬ ನಾಯಕನಿಂದ ಬೆಳೆದಂತಹ ಪಕ್ಷ ಅಲ್ಲ. ಬಿಜೆಪಿಗೋಸ್ಕರ ಸಿಕ್ಕಾಪಟ್ಟೆ ಜನ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಶ್ರಮ ವಹಿಸಿದ್ದಾರೆ, ದುಡ್ದಿದ್ದಾರೆ, ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟಿದ್ದಾರೆ, ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಕೇವಲ ಒಬ್ಬರಿಗೋಸ್ಕರ ಅಥವಾ ಒಂದು ಕುಟುಂಬದ ಕಡೆ ತಾವು ಗಮನವನ್ನು ಹರಿಸಿದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿರ್ತಕ್ಕಂಥ ಕಾರ್ಯಕರ್ತರ ಪಾಡೇನು? ಹಾಗಾದರೆ ನಿಷ್ಠಾವಂತರಿಗೆ ಜಾಗ ಇಲ್ಲ, ಹಿಂದುತ್ವಕ್ಕೆ ಬದ್ಧತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಕಾರ್ಯಕರ್ತರು. ಇಂಥ ಪಕ್ಷಕ್ಕೆ ನಾವು ಕೆಲಸ ಮಾಡೋದಿಲ್ಲ ಅಂತ ಓಪನ್ ಆಗಿ ಹೇಳ್ಕೊಳ್ತಾ ಇದ್ದಾರೆ. ಇವತ್ತು ವಿಜಯಪುರದ ಬಿಜೆಪಿ ಕಚೇರಿಯಲ್ಲಿ ಫುಲ್ ಖಾಲಿ ಖಾಲಿ, ಯಾರೇ ಒಬ್ಬೇ ಒಬ್ಬ ಕಾರ್ಯಕರ್ತ ಇಲ್ಲ. ಕಚೇರಿಯಲ್ಲಿ ಕಸ ಹೊಡೆಯೋಕ್ಕೂ ಸಹ ಯಾರು ಬಂದಿಲ್ವಂತೆ. ಫೈರ್ ಬ್ರಾಂಡ್ ಯತ್ನಾಳ್ ಪರವಾಗಿ ಇಡೀ ಕಾರ್ಯಕರ್ತರ ಸಮುದಾಯ ನಿಂತಿದೆ. ಬಿಜೆಪಿಯ ಬದ್ಧ ಪ್ರತಿಪಾದಕರಿಂದಲೂ ಸಹ, ಅಂದ್ರೆ ಯಾರು ಬಿಜೆಪಿಯನ್ನೇ ಉಸಿರನ್ನಾಗಿಸಿಕೊಂಡು ಹೆಜ್ಜೆ ಹಾಕ್ತಾ ಇದ್ದಾರೋ, ಬದ್ಧ ಪ್ರತಿಪಾದಕರು ಯಾರಿದ್ದಾರೋ ಅವರು ಸಹ ಪಕ್ಷದ ನಿರ್ಧಾರಕ್ಕೆ ಸಿಟ್ಟನ್ನ ಹೊರ ಹಾಕಿದ್ದಾರೆ. ಇನ್ಮೇಲೆ ನಾವು ಪಾರ್ಟಿ ಕೆಲಸ ಮಾಡಲ್ಲ, ಇನ್ಮೇಲೆ ನಾವು ಪಾರ್ಟಿ ಕೆಲಸ ಮಾಡಲ್ಲ, ನಮ್ಮ ಫ್ಯಾಮಿಲಿಯನ್ನ ನಾವು ನೋಡ್ಕೋತೀವಿ, ಯಾರದ್ದೋ ಫ್ಯಾಮಿಲಿಗೆ ನಾವು ಯಾಕೆ ರಕ್ತ ಸುರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಬರೀ ಆಕ್ರೋಶವೇ ವ್ಯಕ್ತವಾಗ್ತಾ ಇದೆ. ನೋಡಿ ಕಮೆಂಟ್ಸ್ ನೋಡಿ, ನೋಡಿ ಯಾವ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಯತ್ನಾಳ್ ಅವರ ಆ ಒಂದು ಚಾಕಚಕ್ಯತೆ, ಅವರ ಮಾತಿನ ವೈಖರಿ, ಅವ್ರು ಯಾರನ್ನು ನೋಡಲ್ಲ ಸ್ವಾಮಿ, ಮುಖಾಮುಖಿ ನೋಡದೆ ಕೊಡ್ತಾರವರು. ಅವರು ಪಕ್ಷಾತೀತವಾಗಿ ತಪ್ಪು ಅವರೇ ಹೇಳ್ಕೊಂಡಿದ್ದಾರೆ, ತುಂಬಾ ಸಲ ಹೇಳ್ಕೊಂಡಿದ್ದಾರೆ, ತಪ್ಪು ಅನ್ಸಿದ್ರೆ ನಾನು ನಮ್ಮ ಪಕ್ಷದವರಾದ್ರೂ ಆಗಿರ್ಲಿ ಅಥವಾ ಆ ಕಡೆ ಪಕ್ಷದವರಾದ್ರೂ ಆಗಿರ್ಲಿ, ನಾನು ಹೇಳೋದು ಹೇಳೋನೆ, ತಪ್ಪು ಅನ್ಸಿದ್ರೆ ಹೇಳೋದು ಹೇಳೋನೆ. ನಾನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಕಟ್ಟು ಬಿದ್ದಿಲ್ಲ, ನಾನು ಕಾಂಪ್ರಮೈಸ್ ಆಗೋದಿಲ್ಲ ಕೆಲವೊಂದು ವಿಚಾರಗಳಲ್ಲಿ, ನಾನು ಒಳಗೊಳಗೆ ಹೋಗಿ ವಿರೋಧ ಪಕ್ಷದವರ ಜೊತೆಗೆ ಡಿನ್ನರ್ ಮೀಟಿಂಗ್ ಮಾಡೋದಿಲ್ಲ, ಒಳಗೊಳಗೆ ಹೋಗಿ ಅವ್ರ ಜೊತೆಗೆ ಕೂತ್ಕೊಂಡು ಟೀ ಕಾಫಿ ಕುಡಿಯೋದಿಲ್ಲ. ಪಕ್ಷ ಯಾವ ಸಂದರ್ಭಗಳಲ್ಲಿ ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗಿತ್ತೋ ಅಂಥ ಸಂದರ್ಭಗಳಲ್ಲಿ ನಿರ್ಧಾರಗಳನ್ನ ತೆಗೆದುಕೊಂಡಿಲ್ಲ, ಅದರಲ್ಲಿ ಎಡವಿದೆ. ಬಹುಶಃ ಏನಾದರೂ ಅಂಥ ಸಂದರ್ಭಗಳಲ್ಲಿ ಬಿಜೆಪಿ ಏನಾದರೂ ಬಹಳ ಸ್ಟ್ರಾಂಗ್ ಆಗಿ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದಿದ್ರೆ ಇವತ್ತು ಪರಿಸ್ಥಿತಿಯೇ ಬೇರೆ ಆಗ್ತಾ ಇತ್ತು. ಒಂದ್ ರೀತಿಯಾಗಿ ರಾಜ್ಯ ಬಿಜೆಪಿ ಹಲ್ಲು ಕಿತ್ತ ಹಾವಿನಂತಾಗಿದೆ. ಇದನ್ನ ಪ್ರಶ್ನೆ ಮಾಡಬಾರದೇನು ಅಂತ ಯತ್ನಾಳ್ ಅವ್ರು ಕೇಳ್ತಾರೆ. ಇದೆಲ್ಲದಕ್ಕೂ ಸಾರಥಿಯಾಗಿ ನಿಂತಿರ್ತಕ್ಕಂಥದ್ದು ಬಿಜೆಪಿಯ ರಾಜ್ಯಾಧ್ಯಕ್ಷರು. ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ನಡೆಯನ್ನೇ ನಾನು ಪ್ರಶ್ನೆ ಮಾಡಿದ್ರೆ ನನಗೆ ಈ ರೀತಿಯಾಗಿ ಉಚ್ಚಾಟನೆಯ ಶಿಕ್ಷೆನ ನೀವು ಕೊಡ್ತೀರಿ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷದ ಕಾರ್ಯಕರ್ತನು ಏನೂ ಮಾತಾಡೋದಿಲ್ಲ, ಸುಮ್ಮನಾಗಿ ಹೋಗ್ಬಿಡ್ಬೇಕು, ತೆಪ್ಪಗಾಗ್ಬಿಡ್ಬೇಕು.
ಬಿಜೆಪಿಯಲ್ಲಿ ಇಲ್ಲಿಯವರೆಗೆ ಮೂರು ಬಣಗಳಿದ್ವು. ಆ ಬಣಗಳು ಸದ್ಯ ಇರ್ತಕ್ಕಂಥ ಪರಿಸ್ಥಿತಿಗಳಿಂದಲೇ ನಿರ್ಮಾಣ ಆಗಿರ್ತಕ್ಕಂಥ ಬಣಗಳು. ಒಂದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಯತ್ನಾಳ್ ಅವರ ಬಣ. ಯತ್ನಾಳ್ ಅವರು ಸದ್ಯ ರಾಜ್ಯ ಬಿಜೆಪಿ ನಡೀತಾ ಇರ್ತಕ್ಕಂಥ ರೀತಿ, ರಾಜ್ಯಾಧ್ಯಕ್ಷರ ನಡೆ ನಿರ್ಧಾರಗಳು ಇದೆಲ್ಲವನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ರು. ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಹೀಗೆ ಮುಂದುವರೆದ್ರೆ ರಾಜ್ಯದಲ್ಲಿ ಬಿಜೆಪಿ ನೆಲ ಕಚ್ಚುತ್ತೆ ಅನ್ನುವಂಥದ್ದು ಅವರ ಒಂದು ಅಭಿಮತ. ಮತ್ತೊಂದು ಕಡೆ BS ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರ ಬಣದವರು, ನಿಮಗೆ ಗೊತ್ತಿದೆ ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದು. ಇದೆಲ್ಲದರ ನಡುವೆ ಒಂದ್ ರೀತಿಯಾಗಿ ಸ್ಟ್ಯಾಗ್ನೆಂಟ್ ಆಗಿ ನಿಂತ್ಕೊಂಡಿದ್ದಂತಹ ಒಂದು ಟೀಮ್ ಯಾವ್ದಾದ್ರು ಇದ್ರೆ ಅದು ತಟಸ್ಥ ಮನೋಭಾವದ ನಾಯಕರು, ತಟಸ್ಥ ನಿಲುವನ್ನು ಹೊಂದಿರತಕ್ಕಂಥ ನಾಯಕರು. ಅವ್ರಿಗೆ ಆ ಕಡೆನೂ ಬೇಡ ಈ ಕಡೆನೂ ಬೇಡ, ಏನೊಂದು ಹೇಳೋದಿಲ್ಲ, ಸೈಲೆಂಟ್ ಆಗಿರುವಂತಹ ನಾಯಕರ ಪಡೆ. ನಿಮಗೆ ಗೊತ್ತಿದೆ ಅವ್ರು ಯಾರ್ಯಾರಿದ್ದಾರೆ ಅಂತ. ಈಗ ಅವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಏನಂತ? ಡೆಲ್ಲಿ ನಾಯಕರು ಏನೇ ನಿರ್ಧಾರ ತಗೊಂಡ್ರು we are okay. Delhi ನಾಯಕರು ಯಾವುದೇ ರೀತಿಯಾದಂತಹ ನಿರ್ಧಾರ ತಗೊಂಡ್ರು ಪಕ್ಷದ ನಿರ್ಧಾರಕ್ಕೆ ನಾವು ಬದ್ಧತೆಯನ್ನ ಪ್ರದರ್ಶನ ಮಾಡುತ್ತೀವಿ ಅಂತ ಹೇಳ್ತಾ